ಬಿಗ್ ಬಾಸ್ ಮೂಲಕ ಮನೆ ಮಾತಾಗಿದ್ದಂತ Thanisha ಅವರು ಇದೀಗ ನನಮ ಸೂಪರ್ ಸ್ಟಾರ್ ಕಾರ್ಯಕ್ರಮಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದ್ದಾರೆ. ನನಮ ಸೂಪರ್ ಸ್ಟಾರ್ ನಲ್ಲಿ ಈಗ ತಾರಾ ಮೇಡಮ್ ಅವರ ಜೊತೆ Varthur Santhosh ಅವರು ಬರ್ಬೋದಾಗಿತ್ತು, ಆದ್ರೆ ಅವ್ರು ಬರ್ಲಿಲ್ಲ. ಆ Thanisha ಅವ್ರು ಮಾತ್ರ ಬರ್ತಿದ್ದಾರೆ. ಯಾಕಂದ್ರೆ Varthur Santhosh ಅವರು ಕಳೆದ ಒಂದು ಎಪಿಸೋಡ್ ಗಳಲ್ಲಿ ಬಂದಿರ್ತಾರಲ್ಲ, ಸೊ ನೋಡೇ ಇರ್ತೀರಾ. ಹೀಗಾಗಿ Thanisha ಅವ್ರು ಈ ಒಂದು ಎಪಿಸೋಡ್ ನಲ್ಲಿ ಬಂದಿದ್ದಾರೆ. ತುಂಬಾನೇ ಮೋಜು ಮಸ್ತಿ ಇರುತ್ತೆ. ನಿವೇದಿತಾ ಅವರು ಕೂಡ ಬಂದಿದ್ದಾರೆ. ಸಾಕಷ್ಟು ಎಂಟರ್ಟೈನ್ಮೆಂಟ್ ಕಂಪ್ಲೀಟ್ ಆಗಿ ಒಂದು ಮನೋರಂಜನೆ ಇದ್ದೇ ಇರುತ್ತೆ. ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ಈ ಒಂದು ವೀಕೆಂಡ್ ನಲ್ಲಿ ಒಂದು ನನಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ನೋಡಿ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಎಂಜಾಯ್ ಮಾಡಬಹುದು. ಅಷ್ಟು ಚೆನ್ನಾಗಿ ಬರ್ತಾ ಇದೆ. ತಾರಾ ಮೇಡಮ್ ಅಂತೂ ಫುಲ್ ಕಂಪ್ಲೀಟ್ ಆಗಿ ಖುಷಿ ಪಡ್ತಾರೆ. Thanisha ಅವರ ಒಂದು ಎಂಟ್ರಿಯನ್ನ ನೋಡಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾರೆ. ಅಷ್ಟು ಚೆನ್ನಾಗಿ ಅಷ್ಟು ಸೊಗಸಾಗಿ ಬಂದಿದೆ. Thanisha ಅವ್ರು ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಅವರ ಒಂದು ಮಾತು ನೇರ ನೋಡಿ, ಅವರ ಒಂದು ಡೈಲಾಗ್ಗಳೆಲ್ಲವೂ ಕೂಡ ಸೂಪರ್ ಆಗಿರುತ್ತೆ. ಖಡಕ್ ಆಗಿ ಮಾತನಾಡ್ತಾರೆ. ಯಾವುದೇ ರೀತಿಯ ಒಂದು ಭೇದ ಭಾವ ಅನ್ನೋದಿಲ್ಲ, ಎಲ್ಲರನ್ನೂ ಕೂಡ ಈಕ್ವಲ್ ಆಗಿ ಕಾಣ್ತಾರೆ. ಅದೇ ರೀತಿಯ ಒಂದು ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿರ್ತಾರೆ. ಈಗ ಹೋಗಿ ತುಂಬಾನೇ ಚೆನ್ನಾಗಿ ಒಂದು ನನಮ ಸೂಪರ್ ಸ್ಟಾರ್ ಕಾರ್ಯಕ್ರಮಕ್ಕೆ ಬಂದು ತುಂಬಾನೇ ಮೋಜು ಮಸ್ತಿ ಮಾಡ್ತಾರೆ. ಎಲ್ಲರೊಟ್ಟಿಗೂ ಕೂಡ ಬೆರೀತಾರೆ. ಅಲ್ಲಿದ್ದಂತ ಜಡ್ಜಸ್ಗಳು ಸೃಜನ್ ಲೋಕೇಶ್, ನಂತರ ಅನುಪ್ರಭಾಕರ್ ಮತ್ತೆ ತಾರಾ ಮೇಡಮ್ ಅವರ ಜೊತೆ ಮಾತನಾಡಿಸಿ ನಂತರ ಅವ್ನು ಡ್ಯಾನ್ಸ್ ಅನ್ನು ಕೂಡ ಮಾಡ್ತಾರೆ. ಸಿಕ್ಕಾಪಟ್ಟೆ ಮೋಜು ಮಸ್ತಿ. ನಿವೇದಿತಾ ಅವರು ಕೂಡ ಬಂದಿರ್ತಾರಲ್ಲ, ಅವರು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.